ವರದಕ್ಷಿಣೆ ಒಂದು ಜಾಗತಿಕ ಪಿಡುಗು. ವರದಕ್ಷಿಣೆ ಒಂದು ಜಾಗತಿಕ ಪಿಡುಗು ಪ್ರಬಂಧ. ವರನಿಗೆ ವಿವಾಹ ಸಂದರ್ಭದಲ್ಲಿ ವಧುವಿನ ಕಡೆಯವರು ನೀಡುವ ಉಡುಗೊರೆಗಳನ್ನು ವರದಕ್ಷಿಣೆ ಎಂದು ಕರೆಯುತ್ತಾರೆ. ಇಂದು ಹೆಣ್ಣು ಹೆತ್ತವರು ತಮ್ಮ ಮಗಳ ಮದುವೆ ಮಾಡುವುದೆಂದರೆ ತಮ್ಮ ಇದ್ದ ಬದ್ದ ಆಸ್ತಿಯನ್ನು ಮಾರುವುದಾಗಿದೆ. ವರದಕ್ಷಿಣೆ ಒಂದು ಪಿಡುಗು ಆಗಿದೆ. ಇದರಿಂದ ಹೆಣ್ಣು ಮಕ್ಕಳು ಹುಟ್ಟುವುದು ಶಾಪವೆಂಬ ಮನೋಭಾವನೆ ಹುಟ್ಟುವಂತೆ ಮಾಡಿದೆ. ಹಳ್ಳಿಗಳ ಕಡೆ ಜನರು ತಮ್ಮ ಮಗಳ ಮದುವೆ ಮಾಡಲು ಇರುವ ಆಸ್ತಿಯನ್ನು ಮಾರುತ್ತಿದ್ದಾರೆ. ಏಕೆಂದರೆ ಇಂದಿನ ದುಬಾರಿ ಕಾಲದಲ್ಲಿ ಜನರು ಮದುವೆಯ ಖರ್ಚುಗಳನ್ನು ಸರಿದೂಗಿಸಲು ಹೀಗೆ ಮಾಡುವುದು ಅನಿವಾರ್ಯವಾಗಿದೆ. ಇಂದಿನ ವಿದ್ಯಾವಂತ ತರುಣರು ತಾವು ಹೊಂದಿರುವ ಉನ್ನತ ಹುದ್ದೆಗಳನ್ನು ವರದಕ್ಷಿಣೆಯ ದರ ಏರಿಸಲು ದಾರಿ ಎಂದುಕೊಂಡಿದ್ದಾರೆ. ಗಂಡು ಹೆತ್ತವರು ತಮ್ಮ ಮಗನ ವಿದ್ಯಾಭ್ಯಾಸದ ಖರ್ಚನ್ನೆಲ್ಲ ವಧುವಿನ ತಂದೆಯಿಂದ ವಸೂಲು ಮಾಡಲು ಸಿದ್ಧರಾಗಿ ನಿಂತಿರುತ್ತಾರೆ. ಸರ್ಕಾರ 1961ರಲ್ಲಿಯೇ ವರದಕ್ಷಿಣೆ ವಿರೋಧಿ ಕಾನೂನನ್ನು ಜಾರಿಗೆ ತಂದರೂ ಅದನ್ನು ಸರಿಯಾಗಿ ಬಳಸಲು ಕನ್ಯಾಪಿತೃಗಳು ಮುಂದೆ ಬರುತ್ತಿಲ್ಲ. ಏಕೆಂದರೆ ತಮ್ಮ ಮಗಳ ಮುಂದಿನ ಜೀವನ ನಡೆಯುವುದು ಕಷ್ಟವಾಗುತ್ತದೆ ಎಂದು ಹೆದರುತ್ತಾರೆ. ಇಂದು ವಿದ್ಯಾವಂತ ಮಗಳು ತನ್ನ ಕಾಲ ಮೇಲೆ ತಾನು ನಿಲ್ಲುವಷ್ಟು ಆರ್ಥಿಕ ಸ್ವಾವಲಂಬನೆ ಪಡೆದರೆ ವರದಕ್ಷಿಣೆ ಪಿಡುಗು ತನ್ನಿಂತಾನೇ ನಿರ್ಮೂಲನೆ ಹೊಂದುತ್ತದೆ.
ಹೆಣ್ಣು ಅಬಲೆಯಲ್ಲ ಸಬಲೆ ಎಂಬ
ಧೈರ್ಯ ಹೆಣ್ಣು ಮಕ್ಕಳಲ್ಲಿ ಮೂಡುವುದು ಅನಿವಾರ್ಯವಾಗಿದೆ. ವರದಕ್ಷಿಣೆ ಒಂದು ಜಾಗತಿಕ ಪಿಡುಗು
ಎಂಬ ವಿಷಯದ ಮೇಲೆ ಒಂದು ಪುಟ್ಟ ಪ್ರಬಂಧ.